ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ ಫೈವ್ ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ ನಲ್ಲಿ ನಿಮಗೆ ಲಿಂಕ್ ಸಿಗತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು. ನಮಸ್ಕಾರ ಸ್ನೇಹಿತರೆ, ಪಿ ಎಂ ನರೇಂದ್ರ ಮೋದಿ ಅವರ ಟೀಮ್ನಲ್ಲಿ ದೊಡ್ಡ ಬದಲಾವಣೆಯಾಗಿದೆ. ಮೋದಿ ಅವರ ಪಕ್ಕಕ್ಕೆ ಈಗ ಯುವ ಮಹಿಳಾ ಅಧಿಕಾರಿ ಬಂದಿದ್ದಾರೆ. ಪಿಎಂ ಅವರ ಬಲಗೈ ಅಂತಲೇ ಕರೆಸ್ಕೊಳ್ಳೋ, ಎಲ್ಲೇ ಹೋದರೂ ಅವರ ಜೊತೆಗೆ ಇರಬೇಕಾದ ದೇಶದ ಪ್ರಧಾನಿಯ ಪ್ರೈವೇಟ್ ಸೆಕ್ರೆಟರಿಯಾಗಿ ಯಂಗ್ ವುಮನ್, ಒಬ್ಬ ಯುವ ಮಹಿಳೆ ಸೆಲೆಕ್ಟ್ ಆಗಿದ್ದಾರೆ. ಯಂಗ್ ಆಫೀಸರ್ ಸೆಲೆಕ್ಟ್ ಆಗಿದ್ದಾರೆ. ಇವರ ವೇಗ ಇದೆಯಲ್ಲ, ಕರಿಯರ್ನಲ್ಲಿ ಇವರ ಗ್ರೋತ್ ಇದೆಯಲ್ಲ, ರಾಕೆಟ್ ವೇಗ. ಯಾಕಂದ್ರೆ ಜಸ್ಟ್ ಎರಡ್ ಸಾವಿರದ ಹದಿನಾಲ್ಕರ ಬ್ಯಾಚ್ನ ಅಧಿಕಾರಿ ಇವರು. ಸೀದಾ ಹತ್ತೇ ವರ್ಷದಲ್ಲಿ ಪ್ರೈಮ್ ಮಿನಿಸ್ಟರ್ರ Private Secretary ಆಗಿ ಈಗ ನೇಮಕ ಆಗಿದ್ದಾರೆ. ಹೀಗಾಗಿ ಇಡೀ ದೇಶದಲ್ಲಿ ಈ ಮಹಿಳಾ ಅಧಿಕಾರಿಯ ಬಗ್ಗೆ ಚರ್ಚೆ ಆಗ್ತಿದೆ. ಸೊ ಇವರು ಯಾರು, ಇವರ ಹಿನ್ನೆಲೆ ಏನು, ಅಷ್ಟಕ್ಕೂ ಇವರ ಕೆಲಸ ಏನಿರುತ್ತೆ, ಯಾಕೆ ಪ್ರೈವೇಟ್ ಸೆಕ್ರೆಟರಿಗೆ ದೇಶದ ಆಡಳಿತದಲ್ಲಿ ಇಂಪಾರ್ಟೆಂಟ್ ಸ್ಥಾನ ಕೊಡಲಾಗುತ್ತೆ, ವಿಶೇಷವಾಗಿ ಪ್ರೈಮ್ ಮಿನಿಸ್ಟರ್ಸ್ ಪ್ರೈವೇಟ್ ಸೆಕ್ರೆಟರಿಗೆ, ಎಲ್ಲವನ್ನ ಈ ವರದಿಯಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವಿನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಸ್ನೇಹಿತರೆ, ದೇಶದ ಆಡಳಿತ ನೋಡಿಕೊಳ್ಳೋ ಪ್ರಧಾನಿ ಅವರಿಗೆ ಸೆಕ್ರೆಟರಿಗಳು ತುಂಬಾ ಮುಖ್ಯ. ಅದರಲ್ಲೂ Private Secretary ಕೆಲಸ ತುಂಬಾ ಇರುತ್ತೆ. ಅದನ್ನ ಮುಂದೆ ಡೀಟೇಲ್ ಆಗಿ ಹೇಳ್ತೀವಿ. ಸೊ ಈ ಹುದ್ದೆಗೆ ಈಗ ನೇಮಕ ಆಗಿರೋದು ಯುವ I F S ಅಧಿಕಾರಿ Nidhi Tewari. ಕೇಂದ್ರ ಸರ್ಕಾರ ಈ ಬಗ್ಗೆ ಆದೇಶ ಹೊರಡಿಸಿದೆ. ತಕ್ಷಣಕ್ಕೆ ಅನ್ವಯ ಆಗುವಂತೆ ನಿಧಿಯನ್ನ ಪ್ರಧಾನಿಯವರ Private Secretary ಮಾಡಿ ಅಪಾಯಿಂಟ್ಮೆಂಟ್ಸ್ ಕಮಿಟಿ ಆಫ್ ಕ್ಯಾಬಿನೆಟ್ ಪತ್ರಿಕಾ ಪ್ರಕಟಣೆ ಹೊರಡಿಸಿದೆ. ಸುಮಾರು ಜನಕ್ಕೆ ಕಮಿಟಿ ಬಗ್ಗೆ ಕೂಡ ಮಾಹಿತಿ ಇರಬಹುದು. ದೇಶದ ಸೀನಿಯರ್ ಮತ್ತು ಕ್ರೂಷಿಯಲ್ ಅಧಿಕಾರಿಗಳನ್ನ ಅಪಾಯಿಂಟ್ ಮಾಡೋ ಕಮಿಟಿ ಇದು. ನ್ಯಾಷನಲ್ ಸೆಕ್ಯೂರಿಟಿ ಅಡ್ವೈಸರ್ನಿಂದ ಹಿಡಿದು ಚೀಫ್ ಆಫ್ ಡಿಫೆನ್ಸ್ ಸ್ಟಾಫ್ ತನಕ ಸರ್ಕಾರದ ಕಾರ್ಯದರ್ಶಿಗಳು, R B I governor, solicitor general ಎಲ್ಲರನ್ನ ಇದೇ ಕಮಿಟಿ ಆಯ್ಕೆ ಮಾಡುತ್ತೆ. ಸಾವಿರದ ಒಂಬೈನೂರ ಐವತ್ತರಲ್ಲಿ ಇದನ್ನ ರಚನೆ ಮಾಡಲಾಗಿತ್ತು. ಪ್ರಧಾನಿಗಳು ಇದರ ಅಧ್ಯಕ್ಷರು, ದೇಹದ ಗೃಹ ಮಂತ್ರಿ ಕೂಡ ಇದರಲ್ಲಿರ್ತಾರೆ. ಸೊ ಅದೇ ಕಮಿಟಿ ಈಗ ಪರ್ಸನಲ್ ಸೆಕ್ರೆಟರಿ ಹುದ್ದೆಗೆ ನಿಧಿ ಅವರನ್ನ ನೇಮಿಸಿದೆ. ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ, ಸಾಮಾನ್ಯವಾಗಿ ತುಂಬಾ ಎಕ್ಸ್ಪೀರಿಯನ್ಸ್ ಇರೋ ಸೀನಿಯರ್ ಅಧಿಕಾರಿಗಳನ್ನ ಈ ಹುದ್ದೆಗೆ ಕರ್ಕೊಳ್ತಾರೆ. ಯಾಕಂದ್ರೆ ಪ್ರಧಾನಿ ಸುತ್ತಮುತ್ತ ಇವರು ಕಿವಿ ಕಣ್ಣಾಗೆ ಇದ್ದು ಪ್ರಧಾನಿಯ ಇಡೀ ಡೇಯನ್ನ ಮ್ಯಾನೇಜ್ ಮಾಡ್ತಾ ಇರ್ತಾರೆ. ದೊಡ್ಡ ರೆಸ್ಪಾನ್ಸಿಬಿಲಿಟಿ ಇರುತ್ತೆ. ಆದ್ರೆ ಅಚ್ಚರಿ ಅನ್ನೋ ಹಾಗೆ ನಿಧಿ ಬಹುಬೇಗ ಪ್ರಮೋಷನ್ ಪಡ್ಕೊಂಡು ಸೀದಾ ಟಾಪ್ಗೆ ಹೋಗ್ಬಿಟ್ಟಿದ್ದಾರೆ. ಹಾಗೆ ನೋಡಿದ್ರೆ Nidhi Tewari ಸದ್ಯ ಪ್ರೈಮ್ ಮಿನಿಸ್ಟರ್ ಆಫೀಸಲ್ಲೇ ವರ್ಕ್ ಮಾಡ್ತಾ ಇದ್ರು, ಡೆಪ್ಯೂಟಿ Private Secretary ಆಗಿ ಕೆಲಸ ಮಾಡ್ತಾ ಇದ್ರು. ಎರಡ್ ಸಾವಿರದ ಹದಿನಾಲ್ಕರ ಬ್ಯಾಚ್ನ ಒಬ್ಬ ಅಧಿಕಾರಿಗೆ ಪ್ರಧಾನಿಗಳ ಡೆಪ್ಯೂಟಿ Private Secretary ಆಗೋದು ದೊಡ್ಡ ಹುದ್ದೆನೆ.
ಈಗ ಸೀದಾ ಪ್ರೈವೇಟ್ ಸೆಕ್ರೆಟರಿನೇ ಆಗಿದ್ದಾರೆ. ಸೊ ಈಗ ನೇಮಕಾತಿ ಆಗೋಕ್ಕಿಂತ ಮುಂಚೆ ಇವರು Private Secretary ಆಗಿದ್ದ ವಿವೇಕ್ ಕುಮಾರ್ ಹಾಗೂ ಹಾರ್ದಿಕ್ ಸತೀಶ್ ಚಂದ್ರ ಶಾ ಅವರ ಅಡಿಯಲ್ಲಿ ಕೆಲಸ ಮಾಡ್ತಾ ಇದ್ರು. ಈಗ ಅವ್ರ ಜಾಗಕ್ಕೆ ನಿಧಿನೇ ಬಂದಿದ್ದಾರೆ. ಇನ್ನು ಇವರ ಮೂಲ ನೋಡೋದಾದ್ರೆ ಬೇಸಿಕಲಿ ಇವರು ಉತ್ತರ ಪ್ರದೇಶ ಮೂಲದವರು. ವಾರಣಾಸಿಯ ಮೆರ್ಮುಗಂಜ್ ಇವರ ತವರು. ನಿಮ್ಗೆ ಗೊತ್ತಿರೋ ಹಾಗೆ ಪ್ರೈಮ್ ಮಿನಿಸ್ಟರ್ ಅವರ ಲೋಕಸಭಾ ಕ್ಷೇತ್ರ ಕೂಡ ವಾರಣಾಸಿನೇ. ನಿಧಿ ಎರಡ್ ಸಾವಿರದ ಹದಿಮೂರರಲ್ಲಿ ಎಕ್ಸಾಮ್ ಬರೆದು ಪಾಸ್ ಆಗಿ ಎರಡ್ ಸಾವಿರದ ಹದಿನಾಲ್ಕರ ಬ್ಯಾಚ್ನ I F S officer, ಎರಡ್ ಸಾವಿರದ ಹದಿಮೂರರ ಸಿವಿಲ್ ಸರ್ವಿಸ್ ಎಕ್ಸಾಮ್ನಲ್ಲಿ ತೊಂಬತ್ತಾರನೇ ರ್ಯಾಂಕ್ ಪಡ್ಕೊಂಡಿದ್ರು. ಈ ಎಕ್ಸಾಮ್ ತಗೊಳ್ಳೋಕ್ಕೂ ಮುಂಚೆ ಕಮರ್ಷಿಯಲ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ನಲ್ಲಿ ಅಸಿಸ್ಟೆಂಟ್ ಕಮಿಷನರ್ ಆಗಿ ಕೆಲಸ ಮಾಡ್ತಾ ಇದ್ರು. ಅಂದ್ರೆ ಆಲ್ರೆಡಿ ಸರ್ಕಾರಿ ಅಧಿಕಾರಿಯಾಗಿದ್ರು ಕೂಡ ಇನ್ನೂ ಹೈಯರ್ ರ್ಯಾಂಕ್ ಬೇಕು ಅಂತ ಮತ್ತೆ ಬರೆದು I F ಎಸ್ಗೆ ಹೋದ್ರು ಸೀದಾ. ಏನೋ ಎಕ್ಸಾಮ್ ಪಾಸ್ ಆದ್ಮೇಲೆ ಇವರು ವಿದೇಶಾಂಗ ಇಲಾಖೆಯಲ್ಲಿ ಕೆಲಸ ಮಾಡಿದ್ರು. ಅಲ್ಲಿ Disarmament and International Security Office ಡಿವಿಷನ್ನ ಭಾಗ ಆದರು. ಇದರ ಕೆಲಸ ಏನು ಅಂದರೆ ದೇಶದ ಭದ್ರತೆಗೆ ಸಂಬಂಧಪಟ್ಟಂತೆ ವಿದೇಶಾಂಗ ವ್ಯವಹಾರಗಳ ವ್ಯಾಪ್ತಿಯಲ್ಲಿ ಏನೇನು ಕೆಲಸ ಇರುತ್ತೋ ಅದನ್ನು ನೋಡ್ಕೊಳ್ಳೋದು. ವಿಶ್ವಸಂಸ್ಥೆ ಹಾಗೆ ಇನ್ನಿತರ ಇಂಟರ್ನ್ಯಾಷನಲ್ ಸೆಕ್ಯೂರಿಟಿ ಕ್ಷೇತ್ರಗಳಲ್ಲಿ ಈ ಟೀಮ್ ವರ್ಕ್ ಮಾಡುತ್ತೆ. ಏನು ನಿಧಿ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಅವರ ಜೊತೆಗೂ ಕೂಡ ಅವರ ಕೆಳಗೂ ಕೆಲಸ ಮಾಡಿದ್ದಾರೆ. ಇಂಟರ್ನ್ಯಾಷನಲ್ ಪೀಸ್ ಆ್ಯಂಡ್ ಸೆಕ್ಯೂರಿಟಿ ಬಗ್ಗೆ ತುಂಬ ಚೆನ್ನಾಗಿ ನಾಲೆಜ್ ಇದೆ ಅಂತ ಇವ್ರನ್ನ ಗುರುತಿಸಲಾಗುತ್ತೆ. ಎರಡು ಸಾವಿರದ ಹದಿನಾರರಲ್ಲಿ ಇವರಿಗೆ Ambassador Bimal Sanyal Memorial Medal ಕೊಡಲಾಗಿತ್ತು. ಬೆಸ್ಟ್ ಆಫೀಸರ್ ಅಂತ ಇವರಿಗೆ ಅವಾರ್ಡ್ ಕೊಡಲಾಗಿತ್ತು. ಅಲ್ಲದೆ ರಾಜಸ್ಥಾನ ರಾಜ್ಯಕ್ಕೆ ಸಂಬಂಧಪಟ್ಟ ವ್ಯವಹಾರವನ್ನು ಕೂಡ ನೋಡ್ಕೊಳ್ತಾ ಇದ್ರು. Strategic policy, atomic energy, security ಅಫೇರ್ಸ್ಗಳಲ್ಲಿ ಇವರು ತೊಡಗಿಸ್ಕೊಂಡಿದ್ರು. ಆ ಬಳಿಕ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಡೆಪ್ಯೂಟಿ Private Secretary ಆದರು. ಇತ್ತೀಚೆಗೆ ಭಾರತದಲ್ಲಿ ನಡೆದ ಜಿ ಟ್ವೆಂಟಿ ಶೃಂಗಸಭೆಯಲ್ಲಿ ಇವರ ಪಾತ್ರ ತುಂಬ ದೊಡ್ಡದಿತ್ತು ಅಂತ ಹೇಳ್ತಾರೆ. ಇವರನ್ನ ಈಗ ಪ್ರಧಾನಿಯವರ ಸಹಾಯಕ್ಕೆ ಪ್ರೈವೇಟ್ ಸೆಕ್ರೆಟರಿಯಾಗಿ ನೇಮಕ ಮಾಡಲಾಗಿದೆ. ಏನೇನು ಕೆಲಸ ಇರುತ್ತೆ ಸ್ನೇಹಿತರೆ? ಪ್ರಧಾನಮಂತ್ರಿ ಕಚೇರಿಯಲ್ಲಿ Private Secretary ಹುದ್ದೆ ಅಂದರೆ ಅತ್ಯಂತ ಜವಾಬ್ದಾರಿ ಇರೋ ಕೆಲಸ. ದೇಶದ ಆಡಳಿತ, ನೀತಿ ಮತ್ತು ವೈಯಕ್ತಿಕ ವಿಚಾರಗಳನ್ನು ಸರಿದೂಗಿಸಿ ಅವರ ಶೆಡ್ಯೂಲ್ ಹ್ಯಾಂಡಲ್ ಮಾಡೋದು, ಅಪಾಯಿಂಟ್ಮೆಂಟ್ ಎಲ್ಲವನ್ನ ಕೂಡ ನೋಡ್ಕೋಬೇಕಾಗತ್ತೆ. ಸರ್ಕಾರದ ವಿವಿಧ ಸಚಿವಾಲಯ, ಇಲಾಖೆ ಅಧಿಕಾರಿಗಳು ಮತ್ತು ಪ್ರಧಾನಮಂತ್ರಿ ಕಚೇರಿ ನಡುವೆ ಮುಖ್ಯ ಕೊಂಡಿಯಾಗಿರ್ತಾರೆ. ಪ್ರಧಾನಿಯವರ ಅಧಿಕೃತ ಪತ್ರ ವ್ಯವಹಾರ ಮತ್ತು ಇನ್ನಿತರ ಕಮ್ಯುನಿಕೇಶನ್ ನೋಡ್ಕೊಳ್ತಾರೆ. ಪ್ರತಿನಿತ್ಯ ಪ್ರಧಾನಮಂತ್ರಿಗೆ ಇವರೊಂದು ರೀತಿ ಡೈಲಿ ನ್ಯೂಸ್ ಪೇಪರ್ ಇದ್ದ ಹಾಗೆ ಸಂಕ್ಷಿಪ್ತವಾಗಿ ಅಂದಿನ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ವಿಚಾರಗಳನ್ನು ಎಕ್ಸ್ಪ್ಲೇನ್ ಮಾಡ್ತಾರೆ. ಹೊಸ ಪಾಲಿಸಿ ನೋಟ್ಸ್, ಪ್ರಧಾನಮಂತ್ರಿಗಳ ಭಾಷಣ ಮತ್ತು ಅವರು ಕೊಡುವಂಥ ಅಧಿಕೃತ ಹೇಳಿಕೆಗಳನ್ನು ತಯಾರಿಸೋಕೆ ಅದನ್ನು ಮೇಲ್ವಿಚಾರಣೆ ಮಾಡ್ತಾರೆ. ಪ್ರಧಾನಮಂತ್ರಿಗಳ ಲಭ್ಯತೆ ನೋಡಿಕೊಂಡು ಅವರ ಮೀಟಿಂಗ್ ಕಾನ್ಫರೆನ್ಸ್ಗಳನ್ನೆಲ್ಲ ಶೆಡ್ಯೂಲಿಂಗ್ ಮಾಡ್ತಾರೆ. ಸಚಿವರು, ರಾಜತಾಂತ್ರಿಕರು ಮತ್ತು ಪ್ರಮುಖ ಅಧಿಕಾರಿಗಳೊಂದಿಗೆ ಪಿ ಎಂ ಮೀಟಿಂಗ್ ಇರುತ್ತಲ್ಲ, ಅದು ಯಾವುದೇ ಅಡಚಣೆ ಇಲ್ಲದೆ ಕರೆಕ್ಟಾಗಿ ಸ್ಕೆಡ್ಯೂಲ್ ಪ್ರಕಾರ ಹೋಗೋಕೆ, ಸ್ಮೂತ್ ಆಗಿ ಹೋಗೋಕೆ ಇವರು ಪ್ಲಾನಿಂಗ್ ಮಾಡ್ತಾರೆ. ಸರ್ಕಾರಕ್ಕೆ ಸಂಬಂಧಪಟ್ಟ ಅತ್ಯಂತ ಸೂಕ್ಷ್ಮ ದಾಖಲೆ ಮತ್ತು ಗುಪ್ತಚರ ವರದಿಗಳು ಕೂಡ ಇವರ ಥ್ರೂ ಪ್ರೈಮ್ ಮಿನಿಸ್ಟರ್ ಕೈಗೆ ಹೋಗುವಂಥ ಸನ್ನಿವೇಶಗಳು ಬರಬಹುದು. ಅದರಲ್ಲಿ ಯಾವುದೇ ರೀತಿ ಭದ್ರತಾ ಲೋಪ ಆಗದೆ ಅವುಗಳ ಸೂಕ್ಷ್ಮತೆಯನ್ನು ಕಾಪಾಡೋ ದೊಡ್ಡ ರೆಸ್ಪಾನ್ಸಿಬಿಲಿಟಿ ಕೂಡ ಇವರಿಗಿರುತ್ತೆ.
ಇವರು ಸಿಕ್ಕಾಪಟ್ಟೆ ಹೈಪರ್ ಆಕ್ಟಿವ್ ಆಗಿರಬೇಕಾಗತ್ತೆ, ಸಿಕ್ಕಾಪಟ್ಟೆ ಎನರ್ಜಿ ಇರಬೇಕಾಗತ್ತೆ. ಸುಸ್ತಾಯಿತು ಅಂತ ಮೂಲಲ್ಲಿ ಕೂರಕ್ಕೆ ಟೈಮ್ ಇರೋದಿಲ್ಲ. ಜಗತ್ತಿನ ಯಾವುದೇ ಮೂಲೆಯಲ್ಲಿ ಯಾವುದೇ ಸಂದರ್ಭದಲ್ಲಿ ಏನೇ ಸಮಸ್ಯೆ ಅಥವಾ ತುರ್ತು ಪರಿಸ್ಥಿತಿ ಉಂಟಾದರೂ ಕೂಡ ಅದರ ಬಗ್ಗೆ ತಕ್ಷಣ ರಿಯಲ್ ಟೈಮ್ ಅಪ್ಡೇಟನ್ನು ಪ್ರೈಮ್ ಮಿನಿಸ್ಟರ್ಗೆ ತಲುಪಿಸಲೇಬೇಕು. ಎಮರ್ಜೆನ್ಸಿ ವೇಳೆ ಪಿ ಎಂ ಕೊಡೋ ರೆಸ್ಪಾನ್ಸ್ ಮತ್ತು ಸ್ಟೇಟ್ಮೆಂಟ್ ತಯಾರಿಸೋದ್ರಲ್ಲೂ ಕೂಡ ಇವರ ಪಾತ್ರ ಇರುತ್ತೆ. ಶಾರ್ಟ್ ಆಗಿ ಹೇಳಬೇಕು ಅಂದ್ರೆ ಪ್ರಧಾನಿಗಳು ಮತ್ತು ಅವರ ಕಚೇರಿ ಸುಗಮವಾಗಿ ಕಾರ್ಯಾಚರಿಸೋಕೆ ಇವರು ಬೇಕೇ ಬೇಕು. ಪ್ರಧಾನಿಯ ಕೆಲಸ ಆದರೆ ಖುದ್ದು ಅವರೇ ಮಾಡಕ್ ಆಗದ ಹಲವಾರು ಕೆಲಸಗಳನ್ನ ಇವರು ಮಾಡ್ತಾರೆ. ಪ್ರಧಾನಮಂತ್ರಿ ಇವರ ಮೇಲೆ ಅತಿಯಾದ ನಂಬಿಕೆ ಇಟ್ಟಿರಬೇಕಾಗತ್ತೆ. ಪ್ರಧಾನಿಯ ಬೆನ್ನೆಲುಬಾಗಿ ಅವರ ಬಲಗೈ ರೀತಿಯಲ್ಲಿ ಕೆಲಸ ಮಾಡಬೇಕಾಗತ್ತೆ. ಸ್ನೇಹಿತರೆ, ಈ ಹಿಂದೆ ಇಂದಿರಾ ಗಾಂಧಿ ಪ್ರಧಾನಿಯಾಗಿದ್ದಾಗ R K Dhawan personal secretary ಆಗಿದ್ರು. ಆಗ ಸರ್ಕಾರದಲ್ಲಿ ಇವರ ಮಾತಿಗೆ ಸಿಕ್ಕಾಪಟ್ಟೆ ವೇಟೇಜ್ ಇರ್ತಾ ಇತ್ತು ಅಂತ ಹೇಳ್ತಾರೆ. ಅಂದಹಾಗೆ ಪ್ರಧಾನಿಗಳಿಗೆ ಸಾಕಷ್ಟು ಸೆಕ್ರೆಟರಿಗಳಿರ್ತಾರೆ. ಸದ್ಯ ಪ್ರಿನ್ಸಿಪಲ್ ಸೆಕ್ರೆಟರಿಯಾಗಿ ಡಾಕ್ಟರ್ ಪಿ ಕೆ ಮಿಶ್ರಾ ಇದ್ದಾರೆ. ಎಪ್ಪತ್ತಾರು ವರ್ಷದವರಿಗೆ ರಿಟೈರ್ಮೆಂಟ್ ಏಜ್ ಮುಗಿದ್ರೂ ಕೂಡ ಮೋದಿ ಇವರು ಬೇಕು ಅಂತ ಅವರ ಆಡಳಿತದಲ್ಲೇ ಕಂಟಿನ್ಯೂ ಮಾಡ್ಕೊಂಡಿದ್ದಾರೆ. ಹಾಗೆ ನ್ಯಾಷನಲ್ ಸೆಕ್ಯೂರಿಟಿ ಅಡ್ವೈಸರ್ ಆಗಿ ಅಜಿತ್ ದೋವಲ್ ಇದ್ದಾರೆ. ಇವರಿಗೂ ಎಂಬತ್ತು ತುಂಬ ಹೋಗಿದೆ. ಇನ್ನು ಇತ್ತೀಚೆಗೆ ಎರಡನೇ ಪ್ರಿನ್ಸಿಪಲ್ ಸೆಕ್ರೆಟರಿಯಾಗಿ ಶಕ್ತಿಕಾಂತ ದಾಸ್ ಆಯ್ಕೆಯಾಗಿದ್ದಾರೆ. ಇವರಿಗೆ ಅರವತ್ತೆಂಟು ವರ್ಷ ವಯಸ್ಸು. ಆರ್ ಬಿ ಐನಲ್ಲಿದ್ದರು, ಈಗ ಸೀದಾ ಅವ್ರ ಟೀಮಿಗೆ ಹಾಕೊಂಡಿದ್ದಾರೆ ಪಿ ಎಂ ಅವ್ರನ್ನ. ಇನ್ನು ಪ್ರಧಾನಿಗೆ ಸಲಹೆಗಾರರಾಗಿ ಅಮಿತ್ ಖಾರೆ, ತರುಣ್ ಕಪೂರ್ ಅಂತಹ ವ್ಯಕ್ತಿಗಳು ಕೂಡ ಇದ್ದಾರೆ. ಹೆಚ್ಚುವರಿ ಕಾರ್ಯದರ್ಶಿಯಾಗಿ ಅರವಿಂದ್ ಶ್ರೀವಾಸ್ತವ್, ಹರಿರಂಜನ್ ರಾವ್, ಅತೀಶ್ ಚಂದ್ರ, ಸುಭಾಶಿಷ್ ಪಾಂಡಾ, ಅಮಿತ್ ಸಿಂಗ್ ನೇಗಿ, ದೀಪಕ್ ಮಿತ್ತಲ್ ಇಂಥವರಿದ್ದಾರೆ. ಹಾಗೆ ಜಾಯಿಂಟ್ ಸೆಕ್ರೆಟರಿಯಾಗಿ ಸಿ ಶ್ರೀಧರ್ ಪ್ರಧಾನಿ ಆಫೀಸ್ನಲ್ಲಿ ಕೆಲಸ ಮಾಡ್ತಿದ್ದಾರೆ. ಇವರೆಲ್ಲರ ನಡುವೆ ಈಗ ಯಂಗ್ ಆಫೀಸರ್ ನಿಧಿ ಪಿ ಎಂ ಸರ್ಕಲ್ನಲ್ಲಿ, ಪಿ ಎಂ ಅಧಿಕಾರಿಗಳ ಈ ಸರ್ಕಲ್ನಲ್ಲಿ ಕ್ಲೋಸೆಸ್ಟ್ ಪರ್ಸನ್ ಆಗಿ ಈಗ ಆಯ್ಕೆಯಾಗಿದ್ದಾರೆ. ಆ ಮೂಲಕ ಯುವ ಭಾರತದ ಧ್ವನಿ ಕೂಡ ಪ್ರಧಾನಿಗೆ ಹತ್ತಿರದಲ್ಲೇ ಪ್ರತಿಫಲಿಸೋ ಒಂದು ವೇದಿಕೆ ಕೂಡ ಇಲ್ಲಿ ರೆಡಿಯಾಗಿದೆ ಅಂತ ಹೇಳ್ಬೋದು. ಜೊತೆಗೆ ಯುವ ಭಾರತದ ಮಹಿಳಾ ಧ್ವನಿ ಕೂಡ ಪ್ರಧಾನಿಗೆ ಹತ್ತಿರದಲ್ಲೇ ಪ್ರತಿಧ್ವನಿಸುವ ಅವಕಾಶವೂ ಬಂದಿದೆ ಅಂತಲೂ ನಾವಿಲ್ಲಿ ಹೇಳಬಹುದು. ಯಂಗ್ ಆಫೀಸರ್ ನಿಧಿ ತಿವಾರಿಗೆ ಈ ಕಾರ್ಯದಲ್ಲಿ ಸಕ್ಸಸ್ ಸಿಗಲಿ, ಇಂಥ ಎಕ್ಸ್ಪೆರಿಮೆಂಟ್ಸ್ ಇನ್ನಷ್ಟು ಆಗಲಿ, ಯಂಗ್ ಆಫೀಸರ್ಸ್ ಉನ್ನತ ಜವಾಬ್ದಾರಿಗಳಿಗೆ ಹೋಗಿ ಸರ್ಕಾರದ ವೇಗಕ್ಕೆ, ನಿಧಾನಗತಿಯ ವೇಗಕ್ಕೆ ರಿಯಲ್ ವೇಗವನ್ನು ಕೊಡುವಂತಾಗಲಿ ಅಂತ ನಾವು ಕೂಡ ಆಶಿಸೋಣ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.